ಹಾಯ್ ಎಲ್ರಿಗೂ ನಮಸ್ಕಾರ ರೀ. ನಾನಿವತ್ತು ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿ ಆದಂತಹ ಹೆಸರು ಕಾಳಿನ pundi palya ಹ್ಯಾಂಗೆ ಮಾಡೋದು ಅಂತ ತೋರಿಸ್ತೀನಿ ನೋಡಿರಿ. ಇಲ್ಲಿ ಮೊದಲಿಗೆ ನಾವು ಮುಖ್ಯವಾದಂಥ ಪದಾರ್ಥ ಏನಪ್ಪ ಅಂದ್ರೆ pundi palya ನೋಡಿರಿ. ಅದನ್ನು ತಂದು ಸರಿಯಾಗಿ ಬಿಡಿಸ್ಕೊಂಡು ನೀಟಾಗಿ ವಾಶ್ ಮಾಡಿಬಿಟ್ಟು ನೀರೇನಪ್ಪ ಅಂದ್ರೆ ಜಾನ್ಬೇಕು ರೀ. ಆ ಥರ ಒಂದು ತಾಸು ಬಟ್ಟೆ ಒಳಗೆ ಹಾಕಿಡ್ರಿ, ಅದು ಸ್ವಲ್ಪ ಚೆನ್ನಾಗಿ ಅರಳುತ್ತೆ ರೀ. ನಂತರ ಅದಕ್ಕೆ ಏನೇನು ಬೇಕು ಅಂತ ಎಲ್ಲ ತೊಗೋರಿ. ಈಗ ಬಾಣಲಿ ತೊಗೊಂಡು ಅದಕ್ಕೆ ಮೊದಲು ಏನಪ್ಪ ಅಂದ್ರೆ ಒಂದು ದೊಡ್ಡ ಬಟ್ಲು ಅದ್ರ ತುಂಬ ಹೆಸರು ಕಾಳನ್ನು ತೊಗೋರಿ. ನಾನಿಲ್ಲಿ ಜವಾರಿ ಹೆಸ್ರನ್ನು ತೊಗೊಂಡಿನಿ ನೋಡಿರಿ, ಸಣ್ಣದಾಗಿ ಕರಿ ಕಲರ್ ಇರ್ತಾವೆ ರೀ. ಮತ್ತು ಅದಕ್ಕೆ ಒಂದು ನಾಲ್ಕು ಸ್ಪೂನು ತೊಗರಿಬೇಳೆ ಹಾಕೀನಿ ನೋಡಿರಿ. ಬರೀ ನೀವು ತೊಗರಿ ತೊಗರಿಬೇಳೆಯಲ್ಲಿ ಮಾಡ್ಕೊಂಡ್ರೂ ನಡೀತದೆ ರೀ, ಬಟ್ ಇದರ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ರೀ. ಒಂದು ಸಲ ಮಾಡಿ ನೋಡಿರಿ. ಈ ಎರಡೂ ಬೇಳೆನ ಏನಪ್ಪ ಅಂದ್ರೆ ಒಂದು ಎರಡು ಮೂರು ಸಲ ಸ್ವಲ್ಪ ಚಂದ ನೀರು ಹಾಕ್ಬಿಟ್ಟು ಸರಿಯಾಗಿ ಎಲ್ಲ ದೂಸು ಹೋಗೋ ಹಾಗೆ ವಾಶ್ ಮಾಡಿರಿ. ಚಂದನತೆಗೆ ವಾಶ್ ಮಾಡಿಬಿಟ್ಟು ಮನೆಯಲ್ಲಿ ಫಿಲ್ಟ್ರ್ ನೀರು ಇದ್ದರೆ ಏನಪ್ಪ ಅಂದ್ರೆ ಅದು ಬಳಸ್ರಿ, ಯಾಕಂದ್ರೆ ಬ್ಯಾಳೆ ಚಂದ ಕುದಿತೈತೆ ರೀ. ಫಿಲ್ಟ್ರ್ ನೀರು ಆ್ಯಡ್ ಮಾಡಿರಿ ಅದಕ್ಕೆ. ನೆಕ್ಸ್ಟ್ ಇದಕ್ಕೆ ಒಂದು ಸ್ವಲ್ಪ ಒಂದು ಬಟ್ಲ ಹಸಿ ಶೇಂಗದ ಕಾಳು ಇದ್ರೆ ಹಾಕೋರಿ. ನಾನಿಲ್ಲಿ ಶೇಂಗದ ಕಾಳು ಸ್ವಲ್ಪ ಹುರ್ದೀನಿ ರೀ, ನಡೀತ್ರಿ, ಏನಾಗಂಗಿಲ್ಲ. ಮತ್ತಂದ್ರೆ ಸಣ್ಣದಾಗಿ ನಾವು ಹಸಿ ಮೆಣಸಿನ್ಕಾಯಿನ ಕಟ್ ಮಾಡ್ಕೊಂಡು ಇದಕ್ಕೆ ಹಾಕೋಬೇಕ್ರಿ. ಮತ್ತು pundi palya ಏನದಲ್ಲ ರೀ, ಅದನ್ನು ಸ್ವಲ್ಪ ಸಣ್ಣದಾಗಿ ಕಟ್ ಮಾಡೋಣ ರೀ. ಎಲೆ ಸ್ವಲ್ಪ ದಪ್ಪ ದಪ್ಪ ಆಗಿರ್ತಾವಲ್ಲ ರೀ, ಹಾಗೆ ಹಾಕೋದು ಬ್ಯಾಡ್ರಿ. ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕೊಳ್ಳೋಣ ರೀ. ಈಗ ಎಲ್ಲನೂ ಚಲೋತ್ನಾಗೆ ಬೇಯಬೇಕಲ್ರಿ, ಅದಕ್ಕೆ ಒಂದು ಸ್ವಲ್ಪ ಬೇಯ್ಲಕ್ಕೇನಪ್ಪ ಅಂದ್ರೆ ಒಂದು ಚಿಟಿಕೆ ಉಪ್ಪು ಹಾಕೊಳ್ಳೋಣ ರೀ. ಇದೇನಪ್ಪ ಅಂದ್ರೆ ಇದೆಲ್ಲ ಬ್ಯಾಳಿ ಅದೆಲ್ಲ ಬೇಯ್ಲಕ್ಕ ರೀ. ಇದಕ್ಕೆ ನಮ್ಗೆ ಎಷ್ಟು ಬೇಕು ನೋಡಿಕೊಂಡು ನೀರು ಹಾಕೋಬೇಕ್ರಿ. ಇಲ್ಲಿ ಹೆಸರು ಬ್ಯಾಳಿದು ಸ್ವಲ್ಪ ಬೇಗನೆ ಬೇಯುತ್ತೆ ರೀ, ಇದಕ್ಕೇನು ವಿಷಲ್ ಜಾಸ್ತಿ ಹೊಡೆಯೋದು ಬ್ಯಾಡ್ರಿ. ಎಲ್ಲನೂ ನೋಡಿರಿ ನೀರಲ್ಲಿ ಈ ಥರ ಸರಿಯಾಗಿ ಮುಳುಗ್ಬೇಕು ರೀ. ಈ ಥರ ನಾವು ಚಮಚದಿಂದ ಮಾಡಿಕೊಂಡು ನಮ್ಗೆ ನೀರು ಬೇಕಾದರೆ ಇನ್ನೊಂದು ಸ್ವಲ್ಪ ನೋಡಿಕೊಂಡು ಹಾಕೋಬೇಕ್ರಿ. ಹಾಕೊಂಡು ಇದನ್ನು ಮುಚ್ಚಳ ಮುಚ್ಚಿಟ್ಟು ಇಟ್ಬಿಡ್ರಿ. ಇದು ಕುಕ್ಕರಲ್ಲಿ ಭಾಳ ಈಸಿಯಾಗಿ ಆಗ್ತದೆ ರೀ. ನಾವು ಒಂದು ವೇಳೆ ಕಡ್ಯಾಕ ಕುಕ್ಕರ್ ಬಿಟ್ಟು ಕಡ್ಯಾಕ ಮಾಡಿದ್ವಿ ಬೊಗಣಿ ಅಂದ್ರೆ ಭಾಳ ಟೈಮ್ ತೊಗೋತದೆ ರೀ. ಕುಕ್ಕರಲ್ಲಿ ಹಾಕಿ ಮಾಡಿದ್ರೆ ಏನಿಲ್ಲ ರೀ, ಒಂದು ಅರ್ಧ ತಾಸೊಳಗೆ ನಮ್ಮದು ಫುಲ್ ರೆಸಿಪಿ ರೆಡಿ ಆಗತ್ತೆ ರೀ. ನೋಡಿರಿ ಈ ಥರ ಬೆಂದಿರುತ್ತೆ ನೋಡಿರಿ. ಇಲ್ಲಿ ಸ್ವಲ್ಪ ಚೆನ್ನಾಗಿ ಬೆಂದದ್ರಿ ಇದೆಲ್ಲ. ಇವಾಗ ಏನಪ್ಪ ಅಂದ್ರೆ ಒಂದು ಹತ್ತು ಬೆಳ್ಳುಳ್ಳಿ ಹೆಸಳನ್ನು ನಾನು ಈ ಥರ ಕಟ್ ಮಾಡ್ಕೊಂಡು ಹಾಕ್ಕೊಂಡೀನಿ ರೀ. ಜಜ್ಜಿಲ್ಲ ರೀ, ಜಜ್ಜಿದ್ರೆ ಎಲ್ಲ ಮುಳುಗೋಗ್ಬಿಡ್ತದೆ ರೀ, ಬಾಯಲ್ಲಿ ಬರೋದಿಲ್ಲ. ಮತ್ತು ಒಂದು ಎರಡು ಸ್ಪೂನ್ ಜೀರಿಗೆ ಹಾಕ್ಕೊಂಡೀನಿ ರೀ. ಜೀರಿಗೆ ಎಷ್ಟು ಹಾಕೋತಿರಲ್ಲ ರೀ ಅಷ್ಟು ಟೇಸ್ಟ್ ಆಗತ್ತೆ ರೀ. ಮತ್ತು ಒಂದಿಷ್ಟು ಕೊತ್ತಂಬರಿ ಸೊಪ್ಪು ರೀ, ಅದನ್ನೆಲ್ಲ ಹಾಕ್ಬೇಕು ರೀ. ಮತ್ತು ಅದ್ರ ಜೊತೆಗೆ ಈಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ರಿ. ಮತ್ತು ಒಂದು ಚಿಟಿಕೆ ಅರಿಶಿಣ ಹಾಕ್ರಿ. ಮತ್ತು ನಾವಿಲ್ಲಿ ಹಸಿಮೆಣ್ಸಿನ್ಕಾಯಿ ಜಾಸ್ತಿ ಹಾಕ್ಕೊಂಡಿರೋದ್ರಿಂದ ಖಾರದ ಪುಡಿ ಹಾಕಕ್ಕೆ ಹೋಗ್ಬೇಡ್ರಿ. ಸುಮ್ಮ ಒಂದು ಸ್ವಲ್ಪ ಚೂರು ರೆಡ್ ಆಗಲಿ ಅಂತ ಒಂದು ಅರ್ಧ ಸ್ಪೂನ್ ಹಾಕಿ ನೋಡಿರಿ. ಅದಕ್ಕೆ ಒಂದು ನಾಲ್ಕು ಸ್ಪೂನ್ ಎಣ್ಣೆ, ಎಣ್ಣೆನೂ ಸ್ವಲ್ಪ ಜಾಸ್ತಿ ಹಾಕ್ಬೇಕು ರೀ, ಚೆನ್ನಾಗಾಗತ್ತೆ ರೀ ಟೇಸ್ಟ್. ಹಾಕ್ಬಿಟ್ಟು ಮತ್ತೆ ಇದನ್ನು ಕುದಿಯೋಕೆ ಇಟ್ಬಿಡ್ರಿ. ನೋಡಿರಿ, ಬ್ಯಾಳೆಕಾಳು ಇಷ್ಟು ಕುದ್ರೆ ಸಾಕ್ರಿ. ಮತ್ತು ಪುಂಡಿ ಪಲ್ಯನೂ ಕುದ್ದೋದೇ ಇಲ್ಲ ಅಂತ ಒಂದು ಸಲ ಈ ಥರ ಮಾಡಿ ನೋಡ್ಕೊಂಬಿಡ್ರಿ. ಸರಿಯಾಗಿ ಕೈಯಲ್ಲಿ ಈ ಥರ ಬಂದರೆ ಸಾಕು, ಅದು ಕುದ್ದದಂತ ಅರ್ಥ ರೀ. ನಮ್ಮ ಕಡೆ ಈ ಕೋಲನ್ನು ಬ್ಯಾಳೆ ಮುಗ್ಸೋ ಕೋಲು ಅಂತೀವಿ ರೀ, ಅಂದ್ರೆ ಗೋಟ್ನಿ ಅಂತ ಕರಿತೇವೆ ರೀ. ನಿಮ್ಮಲ್ಲಿ ಸ್ಮ್ಯಾಶರ್ ಇರ್ತೈತಲ್ಲ ರೀ, ಅದರಿಂದ ಸರಿಯಾಗಿ ಸ್ಮ್ಯಾಶ್ ಮಾಡಿರಿ. ಇದರಿಂದ ಸರಿಯಾಗಿ ಮುಗಿಸ್ಕೋಬೇಕು ನೋಡಿರಿ ನಾವು. ಈ ಮುಗಿಸ್ಕೊಳ್ಳೋದ್ರಿಂದ ಆ ಬ್ಯಾಳೆ ಹದ ಏನಪ್ಪ ಅಂದ್ರೆ ಭಾರಿ ಬಾಯಲ್ಲಿ ಭಾರಿ ಟೇಸ್ಟ್ ಬರ್ತೈತೆ ರೀ. ಚಂದ ಮುಗಿಸ್ತೀನಿ ನೋಡಿರಿ, ಈ ಥರ ಆಗುತ್ತೆ ನೋಡಿರಿ ಇದು. ನೋಡಿರಿ ಎಷ್ಟು ಸೂಪರ್ ಆಗೈತೆ ರೀ. ಈ ಥರ ಬಂದರೆ ಸಾಕ್ರಿ, ನಮ್ಮ ರೆಸಿಪಿ ರೆಡಿ ಆಗಿರ್ತೈತೆ ರೀ. ಇದ್ರ ಜೊತೆ ಏನಪ್ಪ ಅಂದ್ರೆ ಹಸಿಮೆಣ್ಸಿನ್ಕಾಯಿನ ಸರಿಯಾಗಿ ಹುರಿದ್ಬಿಟ್ಟು ಸೈಡ್ ಡಿಶ್ ಆಗಿ ಬಳಸ್ತಾರೆ. ಮತ್ತು ಇದ್ರ ಜೊತೆ ನಾನು ಇನ್ನೊಂದು ಇಲ್ಲಿ ಬೈ ಬಳಸೀನಿ ರೀ ಸೈಡ್ ಡಿಶ್ ಆಗಿ ಹತ್ತರಿಕಿ ಪಲ್ಯ ರೀ. ಅದನ್ನು ಹೊಲ್ದಾಗ ಸಿಗ್ತೈತೆ ರೀ. ಅದನ್ನು ನೀಟಾಗಿ ವಾಶ್ ಮಾಡಿಬಿಟ್ಟು ಅದನ್ನು ಬೆಳಿಗ್ಗೆ ಬಿಸಿ ರೊಟ್ಟಿ, ಬಿಸಿ ಅನ್ನ, ಚಪಾತಿ ಜೊತೆ ಮಾಡ್ಕೊಂಡು ತಿನ್ಬೋದು ರೀ. ಮತ್ತು ಲಂಚ್ ಬಾಕ್ಸ್ಗೂ ಹಾಕೊಂಡು ಕಳಿಸ್ಬೋದು ನೋಡಿರಿ. ಇದೇ ನೋಡಿರಿ ಹತ್ತರ್ಕಿ ಪಲ್ಯ. ಇದ್ರದ್ದು ಮೂರು ಏನಪ್ಪ ಅಂದ್ರೆ ಈ ಥರ ಪಲ್ಯ ಉಂಡ್ರೆ ಊಟಕ್ಕೆ ರುಚಿನೇ ಇಲ್ಲ ರೀ, ಅಷ್ಟೊಂದು ರುಚಿ ಕೊಡ್ತೈತೆ ರೀ. ಸೂಪರ್ ಆಗೈತೆ ರೀ ನಮ್ಮ ರೆಸಿಪಿ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿರಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ.